ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Bihar Narendra Modi ಅವರ ಕೈ ತಪ್ಪಿ ಹೋಯ್ತಾ, ಬಿಹಾರ NDA ಕೈ ತಪ್ಪಿ ಹೋಯ್ತಾ ಅಂಥದ್ದೊಂದು ಸರ್ವೆ ಈಗ ಮತ್ತೆ ಬಂದಿದೆ, ಮತ್ತೆ ಬಂದಿದೆ. ಈ ಹಿಂದೆ 15 ದಿನಗಳ ಹಿಂದೆ ಒಂದು ಸರ್ವೆಯನ್ನು ನಿಮಗೆ ತೋರಿಸಿದ್ದೆ, ಅದರಲ್ಲೂ ಸಹ NDAಗೆ ಹಿನ್ನಡೆ ಇತ್ತು. ಈಗ ಇನ್ನೊಂದು ಬಹಳ ಪ್ರಮುಖ ಸಂಸ್ಥೆಯೊಂದು, ಹೈದರಾಬಾದ್ ಸಂಸ್ಥೆ SAS ಅನ್ನುವಂತಹ ಸರ್ವೆ ಸಂಸ್ಥೆ ಹೊಸ ಸರ್ವೆಯನ್ನು ಹೊರಗಿಟ್ಟಿದೆ. ಅದರಲ್ಲೂ ಸಹ NDAಗೆ ಹಿನ್ನಡೆಯಾಗ್ತಿದೆ. ಈ ಸರ್ವೆಗಳು ಇಂಥವು ಬಹಳ ಬರ್ತವೆ. ಈ SAS ಏನು ದೊಡ್ಡ ಕಂಪನಿನ, ಇದನ್ನು ನಾವು ಯಾಕೆ ನಂಬಬೇಕು ಅಂತ ಕೇಳುವವರಿಗೆ ಮೊದಲೇ ಹೇಳಿಬಿಡ್ತೀನಿ. ಇದೇ SAS company 2020ರಲ್ಲಿ ಬಿಹಾರದ ಚುನಾವಣೆಗಳ ಫಲಿತಾಂಶಗಳ ಬಗ್ಗೆ ಸರ್ವೆ ಮಾಡಿತ್ತು. ಆಲ್ಮೋಸ್ಟ್ 99% ಎಕ್ಸಾಕ್ಟ್ ರಿಸಲ್ಟ್ಸ್ ಬಂದಿತ್ತು. 2020ರಲ್ಲಿ ಅದು ಹೇಳಿತ್ತು NDAಗೆ 120ರಿಂದ 127 ಸೀಟು ಬರುತ್ತೆ ಅಂತ. 120ರಿಂದ 127 ಸೀಟು ಬರುತ್ತೆ NDAಗೆ. UPAಗೆ 108ರಿಂದ 112 ಬರುತ್ತೆ ಅಂತ ಹೇಳಿತ್ತು. ಎಷ್ಟೆಷ್ಟು ಬಂತು? NDAಗೆ 120ರಿಂದ 127 ಅಂತ ಹೇಳಿದ ಜಾಗದಲ್ಲಿ 125 ಬಂತು. 99% ಅಕ್ಯುರೇಸಿ ಅದು. UPAಗೆ 108ರಿಂದ 112 ಬರುತ್ತೆ ಅಂತ ಹೇಳಿದ ಜಾಗದಲ್ಲಿ 110 ಬಂತು. 99% ಅಕ್ಯುರೇಸಿ. ಅಂತಹ ಅಕ್ಯುರೇಸಿಯನ್ನು ಕೊಟ್ಟಂತಹ ಸಂಸ್ಥೆ ಈ SAS, Hyderabad ಮೂಲದ ಕಂಪನಿ. ಸೊ ಈಗ ಏನು ಕೊಟ್ಟಿದೆ ಅದನ್ನು ನೋಡೋಣ. ಆ ನಂತರ ಯಾಕೆ ಅಂತಹ ಪರಿಸ್ಥಿತಿಯನ್ನು ನಾವು ಒಪ್ಪಿಕೊಳ್ಳಬೇಕು, ನಿಜ ಅಂತ ಅನ್ಕೋಬೇಕು ಅಂತ ಅವರು ಕೊಟ್ಟಿರುವಂತಹ ಅಂಕಿಅಂಶಗಳು. ಮೊದಲಿಗೆ ವೋಟ್ ಶೇರನ್ನು ನೋಡೋದಾದರೆ ಇಂಡಿಯಾ ಮೈತ್ರಿಕೂಟಕ್ಕೆ 38.75% ವೋಟ್ ಬರುವಂತಹ ಸಾಧ್ಯತೆ ಇದೆ ಅಂತ SAS company ಹೇಳ್ತಾ ಇದೆ. ಅದೇ ಜಾಗದಲ್ಲಿ NDAಗೆ 37% ಬರುತ್ತೆ ಅಂತ ಹೇಳ್ತಿದೆ. ಇನ್ನು ಹೊಸ ಪಕ್ಷ ಜನ್ ಸುರಾಜ್ ಪಾರ್ಟಿ, prashantkishor ಅವರ ಪಕ್ಷ, ಅದಕ್ಕೆ 14.5%. That is tremendous achievement. ಹೊಸ ಪಕ್ಷ, ಆರಂಭಿಕ ಪಕ್ಷ, ಮೊದಲ ಚುನಾವಣೆಯಲ್ಲಿ 14.5% ಬರುತ್ತೆ ಪರ್ಸೆಂಟೇಜ್ ಅಂದರೆ ಗ್ರೇಟ್ ಅಚೀವ್ಮೆಂಟ್, ಅದೇನಾದರೂ ನಿಜ ಆಗೋದಾದ್ರೆ. ಸೊ ಸೀಟ್ ಲೆಕ್ಕಾಚಾರದಲ್ಲಿ ನೋಡಿದಾಗ ಇಂಡಿಯಾ ಮೈತ್ರಿಕೂಟಕ್ಕೆ 115ರಿಂದ 121 ಸೀಟು ಬರುತ್ತೆ. NDA ಒಕ್ಕೂಟಕ್ಕೆ 108ರಿಂದ 114 ಸೀಟು ಬರುತ್ತೆ. ಇನ್ನು ಜನ್ ಸುರಾಜ್ ಪಕ್ಷ JSP 14ರಿಂದ 19 ಸೀಟು ಬರಬಹುದು ಅನ್ನುವಂತಹದ್ದು ಈ SAS ಅನ್ನುವಂತಹ ಹೈದರಾಬಾದ್ ಮೂಲದ ಕಂಪನಿಯ ಒಂದು ಸಮೀಕ್ಷೆ. ಒಟ್ಟಾರೆ ಅಲ್ಲಿರುವಂತಹ ಸೀಟುಗಳು 243 ಬಿಹಾರಲ್ಲಿ, 122 ಮ್ಯಾಜಿಕ್ ನಂಬರ್. ಇಂಡಿಯಾ ಮೈತ್ರಿಕೂಟ ಇಲ್ಲಿ ಮುನ್ನಡೆಯಲ್ಲಿದೆ, ಆದರೂ ಸಹ ಮ್ಯಾಜಿಕ್ ನಂಬರಿಂದ ಒಂದು ಸೀಟು ಕಡಿಮೆ ಇದೆ. ಮ್ಯಾಕ್ಸಿಮಮ್ ಸೀಟ್ ತೆಗೆದರೂ ಸಹ ಈ ಸಮೀಕ್ಷೆ ಪ್ರಕಾರ 121 ಮ್ಯಾಕ್ಸಿಮಮ್ ಸೀಟು.
ಆಗಲೂ ಒಂದು ಸೀಟು ಕಡಿಮೆ ಆಗುತ್ತೆ. ಅಂದರೆ ಸ್ಪಷ್ಟ ಬಹುಮತ ಇಲ್ಲದೆ ಹೋದರೂ ಸಹ NDAಗಿಂತ ಇಂಡಿಯಾ ಒಕ್ಕೂಟ ಮೇಲೆ ಹೋಗ್ತಿದೆ, ಮೇಲೆ ಹೋಗ್ತಿದೆ. ಸೊ ಏನು, ಯಾಕೆ ನಾವು ಅದನ್ನು ಹೌದು ಇರಬಹುದು ಅಂತ ಅನ್ಕೋಬಹುದು, ಯಾವ ಆಧಾರದ ಮೇಲೆ ಅಂತಂದರೆ ಕೆಲವು ಅಂಶಗಳು ಬರ್ತವೆ. ಒಂದು, ಮುಸ್ಲಿಂ ಮತ್ತು ಯಾದವ್ ಓಟುಗಳು ಅವು ಯಾವಾಗಲೂ ಸಹ RJD ಪರವಾಗಿ ಇರ್ತವೆ. ಮುಸ್ಲಿಂ ಅಂದರೆ ಅಲ್ಪಸಂಖ್ಯಾತರು ಮತ್ತು ಯಾದವ್ ಲಾಲು ಪ್ರಸಾದ್ ಯಾದವ್ ಅವರಿಗೆ ಅವರ ಸಮುದಾಯದ ಮತಗಳು ಅವು ಈ ಬಾರಿ ಈ ಹಿಂದಿನದಕ್ಕಿಂತ ಹೆಚ್ಚಾಗಿ ಕ್ರೋಢೀಕರಿಸ್ಕೊಂಡು ಹೋಗ್ತಿದ್ದಾವೆ. ಯಾಕೆಂದರೆ nitishkumar ಅವರ ಮೇಲಿನ ಸಿಟ್ಟಿಗೆ, ಅವರ ಆಡಳಿತ ವಿರೋಧಿ ಅಲೆಯ ಕಾರಣಕ್ಕಾಗಿ ಈ ಹಿಂದಿಗಿಂತಲೂ ಮುಸ್ಲಿಮರಂತೂ ವಕ್ಫ್ ಇದೆ, ಮುಸ್ಲಿಮರ ಮೇಲೆ ನಡೀತಿರುವಂತಹ ದೌರ್ಜನ್ಯಗಳಿದ್ದಾವೆ, ಸಾಕಷ್ಟು ಬೇರೆ ಬೇರೆ ವಿಚಾರಗಳಿರೋದ್ರಿಂದ ಮುಸ್ಲಿಮರು ಈ ಹಿಂದಿಗಿಂತ ಈ ಬಾರಿ ಹೆಚ್ಚಿನ ಮಟ್ಟಕ್ಕೆ ಆಲ್ಮೋಸ್ಟ್ RJDಗೆ ಅವರ ಅಥವಾ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ಅಳಿದುಳಿದ 2, 3, 5% BJP ಕಡೆ ಅಪ್ಪಿ ತಪ್ಪಿ ಅಥವಾ JDU ಕಡೆ ಹೋಗ್ತಿದ್ದ 10-15% ಇದೆಯಲ್ಲ, ಅದು ಸಹ ಈ ಬಾರಿ RJD Congress ಕಡೆಗೆ ವಾಲ್ತಾ ಇದೆ. ಅದು ಒಂದು ರೀಸನ್. ಇನ್ನೊಂದು ಹೊಸ ಪಕ್ಷ ಇದೆಯಲ್ಲ, ಜನ್ಸುರಾಜ್ ಪಕ್ಷ, ಅದು ಇಂಡಿಯಾ ಮೈತ್ರಿಕೂಟದ ಓಟುಗಳಿಗಿಂತ BJPಯ ಓಟುಗಳನ್ನು ಹೆಚ್ಚು ತಿಂತಾ ಇದೆ. ಮೇಲ್ವರ್ಗ ಅಂತ ಕರೆಸಿಕೊಳ್ಳುವಂತಹ ಸಮುದಾಯಗಳೇನಿದಾವಲ್ಲ ಅವುಗಳು JSP ಕಡೆಗೆ ವಾಲ್ತಾ ಇದ್ದಾವೆ. ಆ ಕಾರಣಕ್ಕಾಗಿಯೇ NDAದ ಮತ ಕಡಿಮೆ ಆಗತ್ತೆ. ಆ ಗ್ಯಾಪ್ ಏನಿದೆಯಲ್ಲ ಅದು ಇಂಡಿಯಾ ಮೈತ್ರಿಕೂಟಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಅವುಗಳಿಗೆ ಹೆಚ್ಚು ಸೀಟುಗಳನ್ನು ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥದ್ದು ನಾವು ಮಾಡ್ಕೋಬಹುದಂಥ ವಿಶ್ಲೇಷಣೆ. ಇನ್ನು ಈ ಒಂದು ಆಲ್ಮೋಸ್ಟ್ ಎಡ್ಜಿಗೆ ಬಂದು ನಿಂತಿದ್ದಾರೆ ಬಹುಮತ, ಅದರ ಬಹುಮತ ಬಂದಿಲ್ಲ. ಆ ಹಿಗ್ಗುವಿಕೆ ಬೇಕಿದೆಯಲ್ಲ, ಅದಕ್ಕೆ ಕಾಂಗ್ರೆಸ್ ಈಗ ದೊಡ್ಡ ಪ್ಲ್ಯಾನ್ ಮಾಡಿಕೊಂಡಿದೆ. ಆಗಸ್ಟ್ 17ನೇ ತಾರೀಕಿನಿಂದ ಒಂದು ಯಾತ್ರೆಯನ್ನ ರಾಹುಲ್ ಗಾಂಧಿಯವರು ಕೈಗೊಳ್ಳುತ್ತಿದ್ದಾರೆ ಇಡೀ ಬಿಹಾರದಲ್ಲಿ, ವೋಟ್ ಅಧಿಕಾರ್ ಯಾತ್ರಾ ಅಂತ. ಅದು ಸೆಪ್ಟೆಂಬರ್ 1ನೇ ತಾರೀಕುವರೆಗೂ ನಡೆಯುತ್ತೆ. ಸೆಪ್ಟೆಂಬರ್ 1ನೇ ತಾರೀಕಿಗೆ ದೊಡ್ಡ ಸಮಾವೇಶದ ಮೂಲಕ ಅಂತ್ಯ ಆಗುತ್ತೆ. ಸೊ ಈ ಒಂದು 14 ದಿನಗಳು 15 ದಿನಗಳ ಯಾತ್ರೆ ಇದೆಯಲ್ಲ, ಅದು ಸಾಕಷ್ಟು ರೀತಿಯಲ್ಲಿ ವೋಟ್ ಕಳ್ಳತನ, SIR ವಿಷಯವಾಗಿ ಬಿಹಾರದಲ್ಲಾಗಿರುವ ಗೊಂದಲ, ಸುಪ್ರೀಂ ಕೋರ್ಟ್ ಚಾಟಿ, ಈ ಎಲ್ಲವೂ ಬರ್ತವೆ, ನಿರುದ್ಯೋಗ ಸಮಸ್ಯೆ, ಇಂಥ ವಿಚಾರಗಳೆಲ್ಲವೂ ಸಹ ಬರೋದರಿಂದ ಈ ಬಾರಿ ಕಾಂಗ್ರೆಸ್ ಕಳೆದ ಬಾರಿಗಿಂತ ಉತ್ತಮ ಫಲಿತಾಂಶಗಳನ್ನು ಕೊಡುತ್ತೆ. ಕಳೆದ ಬಾರಿನೇ RJD ಉತ್ತಮ ಫಲಿತಾಂಶ ಕೊಟ್ಟಿತ್ತು, ಅದು ಪ್ಲಸ್ ಕಾಂಗ್ರೆಸ್ನ ಉತ್ತಮ ಫಲಿತಾಂಶಗಳು ಸೇರಿದ್ರೆ ಈ ಬಾರಿ NDAಗೆ ಅಲ್ಲಿ ಕಷ್ಟ ಆಗುತ್ತೆ. ಕಷ್ಟ ಅಲ್ಲ, ಸೋಲೋದು ಆಲ್ಮೋಸ್ಟ್ ಫಿಕ್ಸ್ ಆಗ್ತಾ ಹೋಗ್ತಾ ಇದೆ ದಿನ ಬೈ ಡೇ ಬೈ ಡೇ.
ಸೊ ಇದನ್ನು SAS ಅನ್ನುವಂತಹ ಹೈದರಾಬಾದ್ ಕಂಪನಿ ಖಾತ್ರಿಪಡಿಸ್ತಾ ಇದೆ. ಸೊ ನೋಡೋಣ, ಇನ್ನೂ ಚುನಾವಣೆಗಳು ಅನೌನ್ಸೇ ಆಗಿಲ್ಲ. ಅನೌನ್ಸ್ ಆದಮೇಲೆ ಒಂದಷ್ಟು ಸರ್ವೆಗಳು ಬರ್ತವೆ, ಅದಾದ ನಂತರ ಏನೇನಾಗುತ್ತೆ ಅಂತ ಆ ನಂತರ ನೋಡೋಣ. ಸೊ ಯಾವಾಗಲೇ ಆಗಲಿ ಹೊಸ ಸರ್ವೆ ಬಂದಾಗ ಅಥವಾ ಬಿಹಾರದ ಎಲೆಕ್ಷನ್ ಕುರಿತಾಗಿ ಏನೇ ಅಪ್ಡೇಟ್ ಇದ್ದರೂ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.